ಅದಕ್ಕೆ ಯಾವ ನಮ್ಮದ ವಿನಂತಿ ಏನು ಅಂತಂದ್ರ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಮಾಡ್ಬೇಕು. ಸಣ್ಣ ಸಣ್ಣ ಹುಡುಗರು ಲೋಕವಿಖ್ಯಾತ. ಯಾವ ನೀವು ಮೊದಲು ಹುಟ್ಟಿರಿ, ಅದು ಮೊದಲು ಹುಟ್ಟೈತೆ, ನಾವು ಮೊದಲು ಹುಟ್ಟಿದವ್ರು. ನಮ್ಮ ಮಾತು ಕೇಳಂಗಿಲ್ಲ ಅಂದ್ರೆ ಹಂಗ್ಯಾಕದ? ಕೇಳಿಸೋ ಸಾಮರ್ಥ್ಯ ನಮ್ಮೊಳಗ್ ಬರ್ಬೇಕು. ನಾವು ರಥಸ್ಥರಾಗ್ಬೇಕು. ನಾವು ಪಕ್ಕ ನಮ್ಮನ್ನ ನೋಡಿ ಕಲಿಯಂಗಾಗ್ಬೇಕು. ಇರ್ಲಿಲ್ಲ ಅಂದ್ರ ಲೋಕ ಸಂಗೆ ಬ್ರಹ್ಮಜ್ಞಾನ ಅಪಣು ಕೋರಡ ಪಾಶ. ಜನರಿಗೆ ನಾವು ಬ್ರಹ್ಮಜ್ಞಾನ ಹೇಳುದು, ನಾವು ಒಣ ಕಲ್ಲಾಗಿರೋದು. ಒಂದೇ ಮಾಡೋದು. ಅದಕ್ಕೆ ಮಕ್ಕಳಿಗೆ ಏನ ಮಾಡ್ಬೇಕಾಗಿತ್ತಂದ್ರ ನಮ್ಮ ಆಚರಣೆ ಒಳಗ್ ತರ್ಬೇಕು. ಮಕ್ಕಳಿಗೆ ಇದನ್ನ ಮಾಡ್ಬೇಕು, ಮಕ್ಕಳಿಂದ ನಾವೇನ್ ಅಪೇಕ್ಷೆ ಪಡ್ತೀವಲ್ಲ ಅದನ್ನ ನಾವು ಮಾಡಿ ತೋರಿಸ್ಬೇಕು. ಸಂಸ್ಕಾರಗಳು ಹಾಳಾಗಕತ್ತಾವ. ನಿಮಗೊಂದ್ ಮಾತು ಹೇಳ್ತೀನಿ, ಬಹುದೊಡ್ಡ ಬಿರುಗಾಳಿ ಬೀಸಾಕತ್ತೈತಿ. ಒಂದು ಸುನಾಮಿ ಬರುದೈತಿ, ಬರುದೈತಲ್ಲ ಬಂದೈತಿ. ವಿಜ್ಞಾನ ಅನ್ನೋ ಸುನಾಮಿ ಎಲ್ಲವನ್ನೂ ಕೊಚ್ಕೊಂಡು ತಗೊಂಡು ಹೋಗುದೈತಿ. ಸೈನ್ಸ್ ಟೆಕ್ನಾಲಜಿ ಅಂತೀವಲ್ಲ ನಾವು, ಇದನ್ನ ಚೆನ್ನಾಗಿ ಬಳಸ್ಕೊಂಡ್ರೆ ಚಲೋ, ಇರ್ಲಿಲ್ಲ ಅಂದ್ರೆ ಇದೊಂದು ಸುನಾಮಿನ ನಮ್ ಸಲುವಾಗಿ. ಸಾವಿರ ಸಾವಿರ ಸಂಸ್ಕಾರಗಳನ್ನ ನುಂಗಿ ಹಾಕುವ ಸಾಮರ್ಥ್ಯ ಈ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ. ಅದಕ್ಕೆ ಮಹಾತ್ಮ ಗಾಂಧೀಜಿ ಒಂದ್ ಮಾತು ಹೇಳ್ತಿದ್ರು, ಮನುಷ್ಯತ್ವ ವಿರಹಿತ ವಿಜ್ಞಾನ ನಮ್ಮ ದೇಶದಾಗ ಬರಬಾರ್ದು ಅಂತ. ತತ್ವರಹಿತ ರಾಜಕಾರಣ, ಶೀಲಶೂನ್ಯ ಶಿಕ್ಷಣ, ಇಂಥವು ಏನದಾವು ನಮ್ಮ ದೇಶದಾಗ ಬರಬಾರ್ದಂತೆ. ನೀತಿಹೀನ ವ್ಯಾಪಾರ ಇವು ನಮ್ಮ ದೇಶದಾಗ ಬರಬಾರ್ದಂತಿದ್ರು. ಅವೆಲ್ಲವೂ ಬಂದ ಬಿಟ್ಟ ಬಂದ ಬಿಟ್ಟ. ನಮ್ಮ ಯುವಕರು ಹೆಂಗ್ ತಯಾರಾಗ್ಬೇಕಂದ್ರ ವಿಜಯ್ ಭಟ್ಕರ್ನಂಗ್ ತಯಾರಾಗ್ಬೇಕು. ಎಂಬತ್ನಾಲ್ಕರ ದಶಕ, ತೊಂಬತ್ತರ ದಶಕದೊಳಗ ಕ್ರಯೋಜೆನಿಕ್ ಎಂಜಿನ್ ಬೇಕಾಗಿತ್ತು ಆಕಾಶದೊಳಗ ಕ್ಷೇಪಣಾಸ್ತ್ರಗಳನ್ನು ಹಾರಿಸ್ಲಾಕ. ನಮ್ಮ ದೇಶದಾಗ ಇರ್ಲಿಲ್ಲ. ರಾಜೀವ್ ಗಾಂಧಿ ಅವ್ರು ಹೋಗಿ ಅಮೇರಿಕಾ ಕೇಳಿದ್ರು, ರಷ್ಯಾ ಕೇಳಿದ್ರು, ನಾವು ಕೊಡುದಿಲ್ಲ ಅಂದ್ರು. ಮರಳಿ ಬಂದ್ರು, ಯುವ ವಿಜ್ಞಾನಿಗಳನ್ನೆಲ್ಲ ಕರೆದ್ರು. ಕರೆದು ಕೇಳಿದ್ರು, ನಾ ಹೋಗಿದ್ನಪ್ಪ ಕ್ರಯೋಜೆನಿಕ್ ಇಂಜಿನ್ ಬೇಕಂತ, ಅದರ ಸಲುವಾಗಿ ಬೇಕಾದಂತ ಸೂಪರ್ ಕಂಪ್ಯೂಟರ್ ಬೇಕಾಗಿತ್ತು. ಇಂಜಿನ್ ಆ ಕಡೆ ಈ ಕಡೆ ಏನಾರ ಗೊಳೆ ಮಾಡ್ತೀವಿ, ಸೂಪರ್ ಕಂಪ್ಯೂಟರ್ ಇಲ್ಲ, ಹೆಂಗ್ ಮಾಡೋದು, ನಿಮ್ಮೊಳಗೆ ಯಾರ ತಯಾರು ಮಾಡ್ತೀರೇನೋ ಅಂತ ಕೇಳಿದ್ರು. ಒಬ್ಬ ಹುಡುಗ ಎದ್ ನಿಂತ, ತರುಣ, ವಯಸ್ಸೆಟ್ಟು ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ, ಎದ್ ನಿಂತ.
ನಾ ಮಾಡಿಕೊಡ್ತೀನಿ ಅಂತ. ಸೂಪರ್ ಕಂಪ್ಯೂಟರ್ ಎಷ್ಟು ದಿನದಾಗ ಮಾಡಿಕೊಡ್ತೀಯ ಅಂತ ಕೇಳಿ. ಭಾರತದಿಂದ ಅಮೇರಿಕಾಕ್ಕ ಹಡಗಿನಾಗ ಹೋಗಿ ಹಡಗಿನಾಗ ಬರಾಕ್ ಎಷ್ಟು ದಿವ್ಸ ಹತ್ತಾವ ಅಷ್ಟದಾಗ ಮಾಡಿಕೊಡ್ತೀನಿ ರೀ. ಒಂದ್ ಹದಿನೈದು ದಿವ್ಸ ಹೋಗಾಕ ಹದಿನೈದು ದಿವ್ಸ ಬರಾಕ ಹತ್ತಾವ, ಬೇಡ ತಿಂಗಳು ಹೋಗಾಕ ತಿಂಗಳು ಬರಾಕ ಎರಡ್ ತಿಂಗಳದಾಗ ಮಾಡಿಕೊಡ್ತೀನಿ ಅಂತ. ಎಷ್ಟ್ ರೊಕ್ಕ ಖರ್ಚು ಬರ್ತೈತಿ ನಮ್ಮ ದೇಶಕ್ಕೆ, ಅದು ಸಾಧ್ಯ ಆಕೈತಿ ಖರ್ಚು ಮಾಡೋದು, ಎಷ್ಟ್ ರೊಕ್ಕ ಬರ್ತೈತಿ ಖರ್ಚು ಅಂತ ಕೇಳಿದ್ರು. ಅಮೇರಿಕಾಕ್ ವಿಮಾನಲೇ ಹೋಗಿ ಹೊಳ್ಳಿ ಬರಾಕ ಎಷ್ಟ್ ರೊಕ್ಕ ಹತ್ತಾವ ಅಷ್ಟ್ ರೊಕ್ಕದಾಗ ಮಾಡ್ತೀನಿ ರೀ. ವಿಮಾನಲೇ ಹೋಗಿ ಹೊಳ್ಳಿ ಬರಾಕ ಎಷ್ಟ್ ರೊಕ್ಕ ಹತ್ತಾವ ಅಷ್ಟ್ ರೊಕ್ಕದಾಗ ಮಾಡ್ತೇನ್ರಿ ಅಂತ. ಇವತ್ತ ಶುರು ಮಾಡಂದ್ರು. ಅವತ್ತ ಶುರು ಮಾಡಿದ, ಎರಡು ತಿಂಗಳದಾಗ ಸೂಪರ್ ಕಂಪ್ಯೂಟರ್ ತಯಾರಾತು. ಅಮೇರಿಕಾಕ್ ಹೋಗಿ ಬರಾಕೆ ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಖರ್ಚು ಬರ್ತಿತ್ತಲ್ಲ, ದೀಡ್ ಲಕ್ಷದಾಗ ಮಾಡಿದ. ಅವನೇ ವಿಜಯ್ ಭಾಟ್ಕರ್ ಅಂತ. ವಯಸ್ಸಾಗೈತಿ, ನನ್ ಬಾಳ್ ಪರಿಚಯ ಅದಾವ. ನಲಂದ ಯೂನಿವರ್ಸಿಟಿಗೆ ಚೇರ್ಮನ್ ಅಂತಿದ್ದ. ಮೊದಲ ನಾ ದಿಲ್ಲಿ I I ಟಿಗೆ ಮೇಲಿನ ಮೇಲೆ ಹೋಗಿದ್ದೆ, ಅವಾಗ ದಿಲ್ಲಿ I I ಟಿಗೆ ಅವನು ನಮ್ಮ ಜೊತೆ ಮೆಂಬರ್ ಆಗಿದ್ದ. ಆ ಮನುಷ್ಯ ಪರಮ ಕಂಪ್ಯೂಟರ್ ತಯಾರು ಮಾಡಿದ. ಮತ್ತ ಆ ಮನುಷ್ಯ ಯಾರು ಗೊತ್ತೈತೆ ನಿಮ್ಗೆ? ಪಂಡ್ರಪುರದ ಸಂತರದಾರಲ್ಲ, ಅವ್ರಪ್ಪ ಅವರವ್ವ ಪಂಢರಪುರದ ವಾರಿಗೆ ಹೋಗೋರು, ಸಾಕರೆ ಮಹಾರಾಜರ ಶಿಷ್ಯ ಅವ. ಅದಕ್ಕಂತ ಆ ತಯಾರಿಸಿದ ಕಂಪ್ಯೂಟರ್ಕ ಸೂಪರ್ ಕಂಪ್ಯೂಟರ್ಗೆ ಏನ್ ಹೆಸರಿಡ್ಲಿ ಅಂತ ಎಲ್ಲರೂ ಕೇಳಿದಾಗ ಅವ ಅಂದ, ಇದಕ್ಕ ಪರಮ ಕಂಪ್ಯೂಟರ್ ಅಂತ ಹೆಸರಿಡ್ಬೇಕು ಅಂದ. ಇದು ಆಧ್ಯಾತ್ಮಿಕ ಹೆಸರು ಪರಮ. ಸೂಪರ್ದೊಳಗ್ ಸೂಪರ್, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೆಸರಿಟ್ಬಿಟ್ಟು. ನಮ್ ದೇಶದೊಳಗೆ ಏನ್ ಪ್ರತಿಭೆಗಳು ಕಡಿಮೆ ಅದಾವ ಅಂತೀರಿ ನೀವು? ನಮ್ ದೇಶ ಅವ ಎಂಥ ಮನುಷ್ಯ, ಇವತ್ತು ಸಹಿತ ಮನೆಯೊಳಗ ಇಂಥ ದೊಡ್ಡ ಸೈಂಟಿಸ್ಟ್ ಅದಾನ, ಮನ್ಯಾಗ ನಾಲ್ಕು ಆಕಳ ಇಟ್ಟ, ನಾಲ್ಕು ಆಕಳ ಇಟ್ಟಾನ. ಯವ್ವ ನೀವು ಸಹಿತ.